ಜನವರಿ ತಿಂಗಳಲ್ಲಿ 18,000 ಶಿಕ್ಷಕರ ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನ ಅಧಿಕೃತವಾಗಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಇವಾಗ ಶಾಲಾ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಮಾಹಿತಿ ನೀಡಿದ್ದಾರೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸೊ ಇದಕ್ಕೆ ಪೂರಕವಾಗಿ ಇವಾಗ ಅದಕ್ಕೂ ಮೊದಲು ನಾವು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನಡೆಸ್ಬಿಡೋಣ. ಸೊ ಅದಾದ್ಮೇಲೆ ಅರ್ಹತೆ ಪಡೆದವರು ಸಹ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಸಿಗುತ್ತೆ ಅಂತೇಳಿ ಅದಕ್ಕೂ ಸಹ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಸೊ ಈ ಬಗ್ಗೆ ಹಾಗೇನೆ ನೇಮಕಾತಿಗೆ, ನೇರ ನೇಮಕಾತಿಗೆ ಈಗ ಮುಂದೆ ಯಾವೆಲ್ಲ ತೊಡಕುಗಳು ಎದುರಾಗ್ತಿವೆ ಅನ್ನೋದ್ರ ಬಗ್ಗೆ ನಾನು ಅದ್ರ ಜೊತೆ ಆ ಒಂದು ಅಂಶಗಳನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಎಸ್ ವೀಕ್ಷಕರೇ, ಏನು 18,000 ಶಿಕ್ಷಕ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆಯನ್ನ ಜನವರಿ ತಿಂಗಳಲ್ಲಿ ಅಧಿಸೂಚನೆ ಹೊರಡಿಸುವ ಮೂಲಕ ನಾವು ನೇಮಕಾತಿ ಮಾಡ್ತೀವಿ ಅಂತೇಳಿ ಶಾಲಾ ಶಿಕ್ಷಣ ಮಧು ಬಂಗಾರಪ್ಪನವರು ಹೇಳಿದರು. ಅದಕ್ಕೆ ಪೂರಕವಾಗಿ ಇವಾಗ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನಡೆಸೋದಿಕ್ಕೆ ದಿನಾಂಕಗಳನ್ನ ಅರ್ಜಿ ಸಲ್ಲಿಸಲಿಕ್ಕೆ ಮತ್ತೆ ಪರೀಕ್ಷೆ ನಡೆಸಲಿಕ್ಕೂ ಸಹ ದಿನಾಂಕಗಳನ್ನ ಬಿಡುಗಡೆ ಮಾಡಿದ್ದಾರೆ. ಶಾಲಾ ಶಿಕ್ಷಕರ ನೇಮಕಾತಿಗೆ ಅರ್ಜಿ ಸಲ್ಲಿಸಲಿಕ್ಕೇನೆ ಟಿಇಟಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆನ ಪಾಸ್ ಮಾಡಿರ್ಬೇಕು ಅರ್ಜಿ ಸಲ್ಲಿಸಲಿಕ್ಕೆ, ಇದು ನಾನು ಹೇಳ್ತಾ ಇರೋದು. ಅನಂತರದಲ್ಲಿ ಒಂದು ಟಿಇಟಿ ಅರ್ಹತೆ ಪಡೆದವರು ಈ ಒಂದು ಶಿಕ್ಷಕರ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಅನಂತರದಲ್ಲಿ ಶಿಕ್ಷಕರ ಹುದ್ದೆಗೆ ನೇರ ನೇಮಕಾತಿ ಪ್ರಕ್ರಿಯೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಅದು ಮುಂದಿನ ನೇಮಕ ಪ್ರಕ್ರಿಯೆ ಅರ್ಜಿ ಸಲ್ಲಿಸಿದ್ಮೇಲೆ. ಸೊ ಈಗ ಅದಕ್ಕೆ ಪೂರಕವಾಗಿ ನೀವು ಟಿಇಟಿ ಅರ್ಹತೆ ಪಡಿಬೇಕಲ್ಲ, ಅದಕ್ಕೆ ಇವಾಗ ಪ್ರತಿ ವರ್ಷದಂತೆ ಏನು ವರ್ಷಕ್ಕೊಂದ್ಸರಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನಡೆಸ್ತಾರೋ, ಸೆಂಟ್ರಲ್ ಗವರ್ಮೆಂಟ್ ಬಂದು ಸಿಟಿಇಟಿ ಪರೀಕ್ಷೆಯನ್ನ ವರ್ಷಕ್ಕೆ 2 ಬಾರಿ ನಡೆಸುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರ ಬಂದು ವರ್ಷಕ್ಕೆ ಒಂದೇ ಸರಿ ಈ ಒಂದು ಟಿಇಟಿ ಪರೀಕ್ಷೆನ ನಡೆಸೋದು. ಹಲವು ಬಾರಿ ವರ್ಷಕ್ಕೆ 2 ಬಾರಿ ಮಾಡಬೇಕು ನಾವು ಟಿಇಟಿನ ಅಂತೇಳಿ ಮಾತುಕತೆಗಳು ನಡೀತಿದೆ. ಆದ್ರೆ ಇನ್ನೂ ಸಹ ಅದು ಅಧಿಕೃತವಾಗಿ ಒಂದು ಜಾರಿಗೆ ತರಕ್ಕಾಗಿಲ್ಲ. ಅದ್ಯಾಕೆ ಅಂತ ಗೊತ್ತಿಲ್ಲ ನಮಗೂ ಸಹ. ಸೊ ತೊಡಕುಗಳೇನು ಅನ್ನೋದು ಸಹ ಗೊತ್ತಿಲ್ಲ. ಸೊ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಅಕ್ಟೋಬರ್ 23ರಿಂದ ನವೆಂಬರ್ 9ರವರೆಗೆ ಈ ಒಂದು ಟಿಇಟಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ನೀಡಲಾಗ್ತಿದೆ. ಸೊ ಡಿಸೆಂಬರ್ 7ಕ್ಕೆ ಒಂದು ಟಿಇಟಿ ಪರೀಕ್ಷೆಯನ್ನ ನಡೆಸಲಿಕ್ಕೆ ಒಂದು ದಿನಾಂಕನ ಸಹ ನಿಗದಿ ಮಾಡಲಾಗಿದೆ. ಜನವರಿ ತಿಂಗಳಲ್ಲಿ ಒಂದು 18,000 ಶಿಕ್ಷಕ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿರೋದು. ಆದ್ರೆ ಆರ್ಥಿಕ ಇಲಾಖೆ ಎಷ್ಟು ಹುದ್ದೆಗಳಿಗೆ ಮೊದಲ ಹಂತದಲ್ಲಿ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಅನುಮತಿ ನೀಡಿದೆ ಅನ್ನೋದನ್ನ ಎಲ್ಲೂ ಸಹ ಹೇಳಿಲ್ಲ. ಒಟ್ಟಾರೆ ಎಷ್ಟು ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ ಅನ್ನೋದನ್ನ ಹೇಳಿಲ್ಲ. ಹಾಗೇನೆ 18,000 ಶಿಕ್ಷಕರ ಹುದ್ದೆನೂ ಸಹ ಒಂದೇ ಬಾರಿಗೆ ನೇಮಕಾತಿ ಮಾಡ್ಕೊಳ್ತೀವಿ ಅನ್ನೋ ರೀತಿ ಇವಾಗ ಹೇಳ್ತಿರೋದು. ಆದರೆ ಅದು ಎಷ್ಟು ಸತ್ಯ ಅಥವಾ ಹಂತ ಹಂತವಾಗಿ ಮಾಡ್ತಾರಾ, ಒಂದಷ್ಟು ಮೊದಲು ಒಂದು 5 10 ಹೀಗೆ ಏನಾದ್ರು ಮಾಡ್ತಾರಾ, ಅಥವಾ ಲಾಸ್ಟ್ 2022-23ನೇ ಸಾಲಿನಲ್ಲಿ ನೇಮಕಾತಿ ಅಧಿಸೂಚನೆ ಹೊರಡಿಸಂತೆ 13,000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಅಧಿಸೂಚನೆಯನ್ನ ಹೊರಡಿಸಿ ನೇಮಕ ಪ್ರಕ್ರಿಯೆ ಮಾಡಿಕೊಳ್ಳಲಾಗಿತ್ತು. ಅದೇ ರೀತಿ ಇವಾಗ 18,000 ಹುದ್ದೆಗಳಿಗೂ ಶಿಕ್ಷಕರ ಹುದ್ದೆಗಳಿಗೂ ಒಂದೇ ಬಾರಿಗೆ ನೇಮಕಾತಿ ಅಧಿಸೂಚನೆಯನ್ನ ಹೊರಡಿಸ್ತಾರ, ಕಾದ್ ನೋಡ್ಬೇಕಾಗಿದೆ. ಸೊ ಇವಾಗ ಶಾಲಾ ಶಿಕ್ಷಣ ಇಲಾಖೆ ಬಂದು ಶಾಲೆಗಳಲ್ಲಿ ಪಾಠ ಮಾಡಲಿಕ್ಕೆ 40,000ರಿಂದ 50,000ಕ್ಕೂ ಹೆಚ್ಚು ಅತಿಥಿ ಶಿಕ್ಷಕರನ್ನೇ ನೇಮಕ ಮಾಡಿಕೊಂಡು ಒಂದು ಪಾಠ ಪ್ರವಚನವನ್ನ ವಿದ್ಯಾರ್ಥಿಗಳಿಗೆ ನೀಡ್ತಿದೆ. ಸೊ ಆದರೆ ಇವಾಗ 18,000 ಹುದ್ದೆಗಳನ್ನು ಸಹ ಒಂದೇ ಬಾರಿಗೆ ನೇಮಕಾತಿ ಮಾಡ್ಕೊಳ್ತಾ ಕಾದ್ ನೋಡ್ಬೇಕಾಗಿದೆ. ಸೊ ಈಗ ವಿಷಯಕ್ಕೆ ಬರೋಣ. ಸೊ ನೀವು ನೆನ್ಪಿಟ್ಕೋಬೇಕಾದಂತಹ ಒಂದು ದಿನಾಂಕಗಳೇನಂದ್ರೆ ಅಕ್ಟೋಬರ್ 23ರಿಂದ ಅರ್ಜಿ ಸ್ವೀಕಾರ ಆರಂಭವಾಗುತ್ತೆ. ಸ್ಕೂಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಒಂದು ಲಿಂಕ್ ಬಿಡುಗಡೆ ಮಾಡುತ್ತೆ TETಗೆ ಅರ್ಜಿ ಸಲ್ಲಿಸಲಿಕ್ಕೆ. ಸೊ ನವೆಂಬರ್ 9ರವರೆಗೆ ನೀವು ಅರ್ಜಿನ ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಸಾಮಾನ್ಯ ಹಾಗೇನೆ OBC ವರ್ಗದ ಅಭ್ಯರ್ಥಿಗಳು ಒಂದು ಪತ್ರಿಕೆ ಅಂದ್ರೆ ಪತ್ರಿಕೆ ಒಂದನ್ನ 1ರಿಂದ 5ನೇ ತರಗತಿವರೆಗೆ ಪಾಠ ಮಾಡುವಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರು ಪತ್ರಿಕೆ ಒಂದನ್ನು ಬರೀಬೇಕಾಗುತ್ತೆ. ಪತ್ರಿಕೆ 2 6ರಿಂದ 8ನೇ ತರಗತಿಗೆ ಪಾಠ ಮಾಡುವಂತಹ ಪತ್ರಿಕೆ 2ನ ಬರಿಬೇಕಾಗಿರುತ್ತೆ. ಇನ್ ಕೇಸ್ ನಮ್ಗೆ ಅರ್ಹತೆ ಇದೆ, ಪದವಿ ಪಡೆದಿದ್ದೀವಿ ಅಂತೇಳಿ, B.Ed ಮಾಡಿದೀವಿ ಅಂತೇಳಿ ನೀವು ಅರ್ಹತೆ ಇದ್ರೆ ಎರಡು ಪತ್ರಿಕೆಗಳನ್ನ ತಗೊಳ್ಳೋದಾದ್ರೆ, ಒಂದು ಪತ್ರಿಕೆ ತಗೊಳ್ಳೋದಾದ್ರೆ 750 ರೂಪಾಯಿ, ಎರಡು ಪತ್ರಿಕೆಯನ್ನ ತಗೊಳ್ಳೋದಾದ್ರೆ 1000 ರೂಪಾಯಿ ಒಂದು ಅರ್ಜಿ ಶುಲ್ಕವನ್ನ ಪಾವತಿ ಮಾಡಬೇಕಾಗುತ್ತೆ ನೀವು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ಒಂದು ಪತ್ರಿಕೆಗೆ 350 ರೂಪಾಯಿ, ಎರಡು ಪತ್ರಿಕೆಗಳಿಗೆ ಒಂದು ಪರೀಕ್ಷೆ ತಗೊಳ್ಳೋದಾದ್ರೆ TETದು 500 ರೂಪಾಯಿ ಪರೀಕ್ಷಾ ಶುಲ್ಕ, ಅರ್ಜಿ ಶುಲ್ಕವನ್ನ ನೀವು ಪಾವತಿ ಮಾಡಬೇಕಾಗುತ್ತೆ. ಸೊ ಇದಿಷ್ಟು KARTET Karnataka ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲಿಕ್ಕೆ. ಹಾಗೆಯೇ ಪರೀಕ್ಷೆ ದಿನಾಂಕ ಡಿಸೆಂಬರ್ 7 ನೆನಪಿರ್ಲಿ. ಸೊ ಇದಕ್ಕೆ ಅಧಿಕೃತವಾಗಿ ಅಧಿಸೂಚನೆಯನ್ನ ಬಿಡುಗಡೆ ಮಾಡಿರುವಂತದ್ದು. ಇನ್ನೊಂದು ಮಾಹಿತಿನ ಇವಾಗ ಬಿಡುಗಡೆ ಮಾಡಿರುವಂತದ್ದು ಶಾಲಾ ಶಿಕ್ಷಣ ಇಲಾಖೆ ಏನಂತ ಹೇಳಿದ್ರೆ, ಪದವಿ ಹೊಂದಿದ್ದು ಈಗೇನು 1ರಿಂದ 5ನೇ ತರಗತಿವರೆಗೆ ಪ್ರಾಥಮಿಕ ಶಾಲಾ ಶಿಕ್ಷಣ ಪ್ರಾಥಮಿಕ ಶಾಲೆಗಳಲ್ಲಿ ಬೋಧನೆಯನ್ನ ಮಾಡ್ತಿದ್ದವರು ಶಿಕ್ಷಕರು, ಅವರು 6 ಮತ್ತು 7ನೇ ತರಗತಿಗೆ ಬೋಧನೆ ಮಾಡಬೇಕು ಅಂತ ಹೇಳಿದ್ರೆ ಅವರೆಲ್ಲ ಈಗ ಆಲ್ರೆಡಿ ತುಂಬಾ ವರ್ಷ ಸರ್ವಿಸ್ ಆಗಿರೋರು ಏನೆಲ್ಲ ಕನ್ಸು ಕಟ್ಕೊಂಡಿದ್ರು ಅಂದ್ರೆ ನಮ್ಗೆ ಪ್ರಮೋಷನ್ ಸಿಗುತ್ತೆ, ಪದವಿ ಆಗಿದ್ರೆ ಸಾಕು ಅಂತ ಅಂದ್ಬಿಟ್ಟು ಕನ್ಸು ಕಟ್ಕೊಂಡಿದ್ರು. ಆದ್ರೆ ಇವಾಗ ಸುಪ್ರೀಂ ಕೋರ್ಟ್ ಆದೇಶ ಏನ್ ಮಾಡಿದೆ, 55 ವರ್ಷ ಆಗಿರ್ಲಿ ಅವರು ಸಹ TETನ ಪಾಸ್ ಮಾಡಿರ್ಬೇಕು. ಯಾವತ್ತಕ್ಕೆ 6ನೇ ತರಗತಿ 7ನೇ ತರಗತಿಗೆ ಒಂದು ಬೋಧನೆ ಮಾಡ್ಬೇಕು ಅಂತ ಹೇಳಿದ್ರೆ, ಪ್ರಮೋಷನ್ ಪಡಿಬೇಕು ಅಂತ ಹೇಳಿದ್ರೆ ಅಂತೇಳಿ ನಿಯಮವನ್ನ ಒಂದು ಆದೇಶವನ್ನ ಮಾಡಿದೆ. ಅದೇ ರೀತಿ ಇವಾಗ ಶಾಲಾ ಶಿಕ್ಷಣ ಇಲಾಖೆನೂ ಸಹ ಪದವಿ ಜೊತೆಗೆ TETನ ಪಾಸ್ ಮಾಡಿದ್ರೆ 6 ಮತ್ತು 7ನೇ ತರಗತಿಗೂ ಸಹ ಪಾಠ ಮಾಡ್ಬೋದು ಅಂತೇಳಿ ಇದು ಮಾಡಿದೆ. ಅದಕ್ಕೇನಾದರೂ ಆಕ್ಷೇಪಣೆ ಇದ್ರೆ ನೀವು 15 ದಿನಗಳ ಒಳಗೆ ನೀವು ಸಲ್ಲಿಸ್ಬೋದು ಅಂತೇಳಿ ಕಾಲಾವಕಾಶವನ್ನು ನೀಡಿ ಒಂದು ಆದೇಶವನ್ನ ಹೊರಡಿಸಿದೆ. ಸೊ ಇದಕ್ಕೆ ಯಾವ್ಯಾವ ರೀತಿ ಪ್ರತಿಕ್ರಿಯೆಗಳು ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಇನ್ನಷ್ಟೇ. ಈ ಮೂಲಕ ಶಾಲಾ ಶಿಕ್ಷಣ ಮತ್ತೆ ಸಾಕ್ಷರತಾ ಇಲಾಖೆ ಏನು ನಾವು ಪ್ರಾಥಮಿಕ ಶಾಲೆಗಳಲ್ಲಿ ಬೋಧನೆ ಮಾಡ್ತಿದ್ದೀವೋ, ನಾವು ಇನ್ ಮುಂದೆ ಪ್ರಾಥಮಿಕ ಹಿರಿಯ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲೂ ಸಹ ನಾವು ಬೋಧನೆ ಮಾಡ್ಬೋದು ಅನ್ನೋ ಕನಸನ್ನ, ಪದವಿಯಾಗಿದ್ರೆ ಮಾಡ್ಬೋದು, ಅದಕ್ಕೆ ಬಡ್ತಿ ಸಿಗುತ್ತೆ ಅನ್ನೋ ಒಂದು ಕನಸನ್ನ ಕಟ್ಕೊಂಡಿದ್ರು. ಆದ್ರೆ ಇವಾಗ ಪದವಿ ಜೊತೆಗೆ TETನೂ ಸಹ ಪಾಸ್ ಮಾಡಿದ್ರೆ ಮಾತ್ರ ನಿಮಗೆ ಅವಕಾಶ ಸಿಗುತ್ತೆ ಅನ್ನೋದಕ್ಕೆ ಇನ್ನೂ ಒಂದು ನಿಯಮವನ್ನ ಜಾರಿಗೊಳಿಸಿ ಇವಾಗ ಅದಕ್ಕೆ ನಿರ್ಬಂಧವನ್ನ ಒಂದು ರೀತಿ ಕೊಕ್ಕೆಯನ್ನ ಇಟ್ಟಿದೆ ಇವಾಗ. ಸೊ ಇದ್ರ ಜೊತೆಗೆ ಇವಾಗ ಇನ್ನೊಂದು ಮುನ್ನೆಲೆಗೆ ಬಂದಿರೋದು ಏನಪ್ಪಾ ಅಂತ ಹೇಳಿದ್ರೆ, ಕೇವಲ ಶಾಲಾ ಒಂದು ಶಿಕ್ಷಕರ ನೇಮಕಾತಿಗೆ ಮಾತ್ರ ಅಲ್ಲ, ಬೇರೆಲ್ಲ ಉದ್ಯೋಗಗಳು ಯಾವೆಲ್ಲ ಮುಂದೆ ನೇರ ನೇಮಕಾತಿಗಳಿಗೆ ಅಧಿಸೂಚನೆ ಹೊರಬೀಳ್ತವೋ ಅವುಗಳಿಗೆಲ್ಲ ಅನ್ವಯವಾಗುವಂತೆ ಇವಾಗ ಒಂದು ಸಮಸ್ಯೆ ಎದುರಾಗಿದೆ. ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ನೀಡಿ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ HN Nagamohan ದಾಸರವರು ಅವರ ಒಂದು ಆಯೋಗದ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಗಳನ್ನ ಒಳ ಮೀಸಲಾತಿ ನೀಡಲಿಕ್ಕೆ 5 ವಿಭಾಗಗಳಾಗಿ ವಿಂಗಡಿಸಿ ಅದರಲ್ಲಿ ಆ ರೀತಿ ಒಂದು ಒಳ ಮೀಸಲಾತಿಯನ್ನು ನೀಡಬೇಕು ಅಂತೇಳಿ ಅವರು ಒಂದು ಶಿಫಾರಸನ್ನ ಮಾಡಿದರು. ಆದರೆ ಕರ್ನಾಟಕ ಸರ್ಕಾರ ಸ್ವಯಂಕೃತವಾಗಿ ಆ ಒಂದು 5 ವಿಭಾಗಗಳ ಬದಲು, 5 ವರ್ಗಗಳ ಬದಲು 3 ವಿಭಾಗಗಳಾಗಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತೇಳಿ ಅದರ ಅಡಿನಲ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಆದೇಶವನ್ನ ಆಗಸ್ಟ್ 25ರಂದು ಕರ್ನಾಟಕ ಸರ್ಕಾರ ಆದೇಶ ಹೊರಡಿಸಿತು. ಆದರೆ ಇವಾಗ ಅದಕ್ಕೆ ಕೋರ್ಟ್ ತಡೆ ನೀಡಿದೆ. ಆ ಒಂದು ಆದೇಶದಡಿ ಯಾವುದೇ ನೇಮಕಾತಿಗಳನ್ನ, ನೇರ ನೇಮಕಾತಿಗಳನ್ನ ಆ ಒಂದು ಆದೇಶದಡಿ ನೇಮಕಾತಿ ಮಾಡಬಾರ್ದು, ಆದ್ರೆ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನ ಮುಂದುವರಿಸಬಹುದು ಅಂತ ಹೇಳಿ ನ್ಯಾಯಪೀಠ ಹೈಕೋರ್ಟ್ ಮಧ್ಯಂತರ ಆದೇಶದ ಮೂಲಕ ಒಂದು ನಿರ್ಬಂಧವನ್ನು ವಿಧಿಸಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳೋದಾದ್ರೆ, ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಒಕ್ಕೂಟ ಹಾಗೇನೆ ಇತರ ಪರಿಶಿಷ್ಟ ಜಾತಿಗಳ ಅಧೀನದಲ್ಲಿರುವ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜಾತಿಗಳ ಸಂಘ ಸಲ್ಲಿಸಿದ ಒಂದು ಅರ್ಜಿಯನ್ನು ವಿಚಾರಣೆಯನ್ನು ನಡೆಸಿದಂತಹ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ನ್ಯಾಯಪೀಠ ಈ ಒಂದು ಆದೇಶವನ್ನ ನೀಡಿದೆ. ಯಾಕೆ ಅಂತ ಹೇಳಿದ್ರೆ, ಏನು HN Nagamohan ದಾಸರವರು ನಿವೃತ್ತ ನ್ಯಾಯಮೂರ್ತಿಗಳು ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಡೆಸಿ ಅವುಗಳನ್ನ 5 ಗುಂಪುಗಳು ವಿಭಾಗಗಳ ಮಾಡಿ ಅದರಡಿನಲ್ಲಿ ಉಪವರ್ಗೀಕರಣಗೊಳಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡಿದ್ರು. ಅದರಡಿ ಒಳ ಮೀಸಲಾತಿ ನೀಡಬೇಕು ಅಂತೇಳಿ. ಆದರೆ ರಾಜ್ಯ ಸರ್ಕಾರ 5 ಗುಂಪುಗಳ ಬದಲಿಗೆ 3 ಗುಂಪುಗಳಾಗಿ ಉಪವರ್ಗೀಕರಣ ಮಾಡಿ ಮೀಸಲಾತಿ ನೀಡಿತು. ಸೊ ಇದರಿಂದ ಸರ್ಕಾರದ ಈ ಕ್ರಮ ಆಯೋಗದ ವರದಿಗೆ ವಿರುದ್ಧವಾಗಿದೆ, ಅವೈಜ್ಞಾನಿಕವಾಗಿದೆ ಅಂತೇಳಿ ಪೀಠಕ್ಕೆ ವಿವರಿಸಿದ್ದಾರೆ. ಅಂದ್ರೆ ನ್ಯಾಯಾಲಯದ ಮುಂದೆ ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ, ಮನವಿನ ಮಾಡ್ಕೊಂಡಿದ್ದಾರೆ. ಸರ್ಕಾರ ಈ ಒಂದು ಆಯೋಗದ ಶಿಫಾರಸುಗಳನ್ನು ಪಾಲಿಸದೆ ತನ್ನದೇ ಆದ ಸೂತ್ರವನ್ನು ಜಾರಿಗೆ ತಂದಿದೆ. ಅರ್ಜಿದಾರರ ಅಲೆಮಾರಿ ಸಮುದಾಯಗಳನ್ನು ಅಂದ್ರೆ ಒಕ್ಕೂಟದ ಸೇರಿದಂತೆ ಯಾರು ಈ ಒಂದು ಅರ್ಜಿನ ಸಲ್ಲಿಸಿದರೋ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಒಕ್ಕೂಟ, ಅವರ ಒಂದು ಒಕ್ಕೂಟ ಸೇರಿದಂತೆ ಅಲೆಮಾರಿ ಸಮುದಾಯಗಳನ್ನು 5% ಮೀಸಲಾತಿಯೊಂದಿಗೆ ಗ್ರೂಪ್ ಸಿ ಅಡಿನಲ್ಲಿ ಇರಿಸಲಾಗಿದೆ. ಆದರೆ ಅದೇ ವರ್ಗದ ಇತರ ಸಮುದಾಯಗಳಿಗೆ, ಅಂದ್ರೆ ಅಲೆಮಾರಿ ಸಮುದಾಯದ ವರ್ಗಗಳ ಇತರೆ ಸಮುದಾಯಗಳಿಗೆ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ಹಂತದಲ್ಲಿ 6% ಮೀಸಲಾತಿ ನೀಡಲಾಗಿದೆ ಅಂತ ಹೇಳಿ ವಾದ ಮಂಡಿಸಿದ್ದಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕ ಹೈಕೋರ್ಟ್ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಆದೇಶದ ಅಡಿನಲ್ಲಿ ಏನು ವರ್ಗೀಕರಣ ಮಾಡಿದರೋ ಒಳ ಮೀಸಲಾತಿ, ಆ ಒಂದು ನಿಯಮಗಳಡಿ ಆದೇಶದ ಅಡಿ ನೇಮಕಾತಿಗಳನ್ನ ಯಾವುದೇ ನೇಮಕಾತಿಗಳನ್ನ ಮಾಡಬಾರ್ದು ಅಂತೇಳಿ ಒಂದು ಮಧ್ಯಂತರ ಆದೇಶವನ್ನ ನೀಡಿದೆ. ಆದರೆ ಇದು ಯಾವ ರೀತಿ ಅನ್ವಯವಾಗುತ್ತೆ ಮತ್ತೆ ಈಗ ಮುಂದೆ ನೇರ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಯಾವ ರೀತಿ ತೊಡಕಾಗ್ಬೋದು ಅನ್ನೋದು ಸಮಸ್ಯೆ ಎದುರಾಗಿದೆ. ಅದನ್ನ ಕರ್ನಾಟಕ ಸರ್ಕಾರನೇ ಒಂದು ನಿರುದ್ಯೋಗಿ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಯಾರು ಈಗ ಯಾವುದೇ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದರೆ ಅದಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ ಇವಾಗ ಮತ್ತೆ ಅವ್ರಿಗೆ ಭಯ ಸ್ಟಾರ್ಟ್ ಆಗೋದ್ರಲ್ಲಿ ಖಂಡಿತ ಯಾವುದೇ ಸಂಶಯವಿಲ್ಲ. ಯಾಕಂತ ಹೇಳಿದ್ರೆ ಒಂದೊಂದು ನೇಮಕಾತಿ ಮಾಡಿದಾಗಲೂ ಸಹ ಒಂದು ಪರೀಕ್ಷಾ ಕ್ರಮ ಆರೋಪಗಳು ಎದುರಾಗ್ತಿವೆ. ಅಲ್ಲೆಲ್ಲೋ ಕಾಪಿ ಹೊಡೆದ್ರು ಅಂತೇಳಿ, ಹಾಗೇನೆ ಯಾವುದೋ ಮೀಸಲಾತಿ ಕೊಟ್ಟಿಲ್ಲ ಅಂತೇಳಿ, ಯಾವುದೋ ಪ್ರಮಾಣ ಪತ್ರವನ್ನ ಈ ರೀತಿ ಮಾಡಬಾರ್ದು ಅಂತೇಳಿ ಎಲ್ಲ ನೇಮಕಾತಿ ಆದೇಶಗಳಿಗೂ ಅಥವಾ ನೇಮಕಾತಿ ಪತ್ರ ನೀಡೋದಕ್ಕೂ ಸಹ ತಡೆ ನೀಡಬೇಕು ಅಂತ ಹೇಳಿ ಕೋರ್ಟ್ಗೆಲ್ಲ ಹೋಗ್ತಾರೆ, ಅದಕ್ಕೆ ತಡೆ ಆದೇಶವನ್ನ ತರ್ತಾರೆ. ಸೊ ಹೀಗೆ ಆದ್ರೆ ಯಾವುದೇ ಒಂದು ನೇಮಕಾತಿ ಮಾಡ್ಬೇಕಾದ್ರೂ ಹೀಗೇನೆ ಯಾವ್ದಾದ್ರು ಒಂದು ಸಮಸ್ಯೆಗಳಿದ್ರು ಆಗ್ತಾ ಇದ್ರೆ 3 ವರ್ಷ ಅಲ್ಲ 10 ವರ್ಷ ವಯೋಮಿತಿ ಸಡಿಲಿಕೆ ಕೊಟ್ರು ಸಹ ಸಾಕಾಗಲ್ಲ. ಯಾಕಂತ ಹೇಳಿದ್ರೆ ಪ್ರತಿ ನೇಮಕಾತಿಗೂ ಸಹ ಈ ರೀತಿ ಯಾವ್ದಾದ್ರು ಒಂದು ನೇಮಕಾತಿ ತಡೆ ಆದೇಶ ಅಥವಾ ಒಂದು ಕಿರಿಕಿರಿ ಇದ್ದದ್ದೇ. ಈ ರೀತಿ ಉಂಟಾಗಬಾರ್ದು ಅಂತ ಹೇಳಿದ್ರೆ ಸರ್ಕಾರಗಳು ನೇಮಕಾತಿ ಆದೇಶನ ಹೊರಡಿಸ್ಬೇಕಾದ್ರೆ, ಒಂದು ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕಾದ್ರೆ ಒಂದು ನಿಯಮಬದ್ಧವಾದ ಯಾವುದೇ ರೀತಿ ಸಮಸ್ಯೆಗಳು ಬಾರದಂತೆ ಎಚ್ಚರ ವಹಿಸಿಕೊಂಡು ನೇಮಕಾತಿ ಆದೇಶಗಳನ್ನ ಬಿಡುಗಡೆ ಮಾಡಬೇಕಾಗಿದೆ. ಸೊ ಇದಿಷ್ಟು ಹಿಂದಿನ ವಿಡಿಯೋದ ಮಾಹಿತಿ. ನೀವು ಶಿಕ್ಷಕರ ಹುದ್ದೆಗೆ ಪ್ರಿಪೇರ್ ಆಗ್ತಿದ್ರೆ ಈ ಒಂದು ಮಾಹಿತಿಗಳನ್ನ ನೆನಪಲ್ಲಿಟ್ಕೊಳ್ಳಿ. ಹಾಗೆಯೇ ಡೇಟ್ಸ್ ಎಲ್ಲ ನೀವು ನೆನಪಲ್ಲಿಟ್ಕೊಂಡು ಅರ್ಜಿನ ಸಲ್ಲಿಸಿ ಅಂತೇಳಿ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ, ನಮ್ಮ ಗುರುಕುಲದ ವಿಡಿಯೋಗಳು ನಿಮಗೆ ಇಷ್ಟ ಆದರೆ, ಏನಾದರೂ ಪ್ರಶ್ನೆಗಳಿದ್ರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋ ಮೂಲಕ ನೀವು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೋದು. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ಧನ್ಯವಾದಗಳು.